ಪ್ರಿಯ ವಿದ್ಯಾರ್ಥಿ ಮಿತ್ರರೇ, ಇಂದು ಅಂಬಿಗರ ಚೌಡಯ್ಯನವರ ಸಂಕ್ಷಿಪ್ತವಾದ ಜೀವನ ಚರಿತ್ರೆಯನ್ನು ನೋಡೋಣ.
ಕವಿಯ ಹೆಸರು ಅಂಬಿಗರ ಚೌಡಯ್ಯ. ಮೂಲ ಹೆಸರು ಚೌಡೇಶ. ಕಾಲ ಹನ್ನೊಂದು ನೂರ ಇಪ್ಪತ್ತು, ಅಂದರೆ ಹನ್ನೆರಡನೇ ಶತಮಾನ. ಜನ್ಮಸ್ಥಳ ಚೌಡದಾನಾಪುರ, ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲಾ. ತಂದೆಯ ಹೆಸರು ವಿರೂಪಾಕ್ಷ, ತಾಯಿಯ ಹೆಸರು ಪಂಪಾದೇವಿ. ವೃತ್ತಿ ಅಂಬಿಗ ವೃತ್ತಿ. ಪ್ರಸಿದ್ಧಿ ವಚನ ಸಾಹಿತ್ಯ ರಚನೆಗೆ ಪ್ರಸಿದ್ಧಿಯಾಗಿದ್ದಾರೆ. ಅಂಕಿತ ನಾಮ ಅಂಬಿಗರ ಚೌಡಯ್ಯ. ಹೆಂಡತಿಯ ಹೆಸರು ಸುಲೋಚನ. ವಚನಗಳು ಮುನ್ನೂರ ಮೂವತ್ತಕ್ಕೂ ಅಧಿಕ ಲಭ್ಯವಿವೆ. ತತ್ವ ಸಮಾನತೆಯ ತತ್ವ. ಜಯಂತಿ ಒಂಬೈನೂರ ನಾಲ್ಕನೇ ಜಯಂತಿ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ಆಚರಿಸಲಾಗುತ್ತದೆ. ಮರಣ ಕರ್ನಾಟಕ ರಾಜ್ಯದ ರಾಣೆಬೆನ್ನೂರು ತಾಲೂಕಿನಲ್ಲಿ ಮರಣ ಹೊಂದಿದರು. ಅಂಬಿಗರ ಚೌಡಯ್ಯನವರನ್ನು ನಿಜ ಶರಣ, ಕೋಲಿ ಸಂತ, ಕವಿ, ಸಾಮಾಜಿಕ ವಿಮರ್ಶಕ ಎಂದು ಕರೆಯುತ್ತಾರೆ. ಅಂಬಿಗ ಚೌಡಯ್ಯನವರ ಹನ್ನೆರಡನೇ ಶತಮಾನದಲ್ಲಿ ಜಾತಿ ಭೇದದ ವಿರುದ್ಧ ಹೋರಾಡಿದವರು, ನೇರ ನಿಷ್ಠುರ ಶರಣರು.
ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.